ಲೋ ರಾಜು, ರಾಜು, ನಿಂತ್ಕಲ, ನಿಂತ್ಕಂಗೆ ಏನಂಗ್ ಬರ್ಬರ್ ನೋದಿಯೇ? ನಿಂತ್ಕೋಸಿಯ, ನಿಂತ್ಕಲ.
ಏನಮ್ಮ, ಏನಂಗೆ ಕೂಕಂಡ್ ಕೂಕೊಂಡು ಬಂದು ಏನು?
ಅಲ್ಲ ಕಲ, ನಿನ್ಗೆ ಏನು ಕೇಳಿ ಬಂದಿರೋದು ನಿನಗೆ? ಮಾನ ಮರುವದಿ ಇಲ್ವಾ ನಿನಗೆ? ಮಾನ ಮರುವದಿ ಇಲ್ವಲ್ಲ?
ಏ, ಇಲ್ಲ ತಲೆ ಕೆಟ್ಟೋಗಿರ್ಬೇಕು ನಿನ್ಗೆ, ಅದಕ್ಕೆ ಆಡ್ತಿದ್ದೀನಿ ನೀನು. ಈಗ ಏನು ಆಗ್ಬಾರ್ದಾಯ್ತು ಅಂತ ಹಿಂಗಂತಿದ್ದೀನಿ ನೀನು.
ಏ, ಹೊಡಿತೀನಿ ಕ್ಯಾಪಲ ಸೇರಿಸಿ ಕತ್ತೆ ನನ್ನ ಮಗನೇ. ಆ ಮಾದೇವಿ ಮೂದೇವಿ ತವಿ ಎಲ್ಲ ಮಾತಾಡ್ತಿದ್ದೆ ನೀನು? ಆ, ಏನು ಮಾತಾಡ್ತಿದ್ದೆ? ಆ ಲೋಪರ್ ನನ್ನ ಮಗನೇ, ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ನಿನಗೆ. ಏನು ಅನ್ಕೊಬಿಟ್ಟಿದ್ದಿ ನೀನು? ಏನು ಅನ್ಕೊಬಿಟ್ಟಿದ್ದಿಲ್ಲ ಲೋಪರ್ ನನ್ನ ಮಗನೇ? ಅಲ್ಲ, ಅವಳಿಗೆ ಯಾಕೆ ನೀರು ಹೊತ್ಕೊಡಕ್ ಹೋಗಿದ್ಲ ನೀನು?
ನಿನ್ಗೆ ಹೇಳಿದ್ರೆ ಅರ್ಥ ಆಯ್ತು ನಿನಗೆ? ಏನು ತಲೆ ತಿರ್ತಿದ್ ನಿನಗೆ? ಓ, ಹೇಳಿದ್ರೆ ಅರ್ಥ ಮಾಡ್ಕೋಬೇಕು, ಅದಕ್ಕೆ ಹಂಗೆ ಆಡ್ತಿದ್ದೀಯ ಅಜ್ಜಿ ನೀನು? ಅಮ್ಮ, ಊರಿಗೆ ಹೋಯ್ತೀನಿ ಅಂದ್ರೆ ಹೋಯ್ತುವ.
ನಾನು ಹೋಗಿಲ್ಲ ಕಲ, ನಾನು ಯಾಕ್ಲೆ ಹೋಗ್ಬೇಕು? ನೀನು ಚಕ್ಕಂತ ಆಡುವಂತ ಬಿಟ್ಬಿಟ್ಟು ಹೋಗ್ಬೇಕಾ? ಅಲ್ಲ ಲೋಪ ನನ್ನ ಮಗನ, ಎರ್ತಿ ಕಟ್ಟಿಲ್ವಲ್ಲ ನಿನಗೆ? ಎರ್ತಿಲ್ವಾ? ಇವೆಲ್ಲ ಚಂದ್ವಾ? ಆ ಮನಾಳಿರು ಬಿಲಂಗಿತ್ತರು ಹೆಂಗ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಇನ್ನುವೆ ನಿನಗೆ? ಲೋಪ ನನ್ನ ಮಗನೇ. ಅಲ್ಲ, ವೇಣು ಬಸ್ರಿ ಹೆಂಗ್ಸು, ಆ ವೇಣು ಗೊತ್ತಾದ್ರೆ ಏನು ಅನ್ಕೊಳಕ್ಕಿಲ್ಲ. ಇವೆಲ್ಲ ಚಂದ್ವಾ ನಿಂದು?
ಸರಿ ಬಿಡು, ನೀನೊಳೆ ನಾನೇನು ಮಾಡ್ದೆ ಅಂತ ಹಿಂಗೆ ಆಡ್ತಿದ್ದೀಯ ಕಣೆ. ಸುಮ್ಮನೆ ಹೋಗು ಬಾಯಿ ಮುಚ್ಕೊಂಡು. ಅಲ್ಲ, ನೀರು ಕುಡಿಯೋಕೆ ಅನ್ಬಿಟ್ಟು ಹೋದೆ, ಹೋಗ್ಬಿಟ್ಟು ಕುಡ್ದುಟ್ಟು ಬಂದೆ ಅಷ್ಟು ಬಿಟ್ರೆ ಇನ್ನೇನು? ಅವ ಅಕ್ಕ ಸುಸ್ತಾದಂಗಾಗಿದ್ಲು, ಅದಕ್ಕೆ ನೀರು ಹೊತ್ಕೊಟ್ಟೆ.
ಅವಳು ಸುಸ್ತಾರೆ ಯಾರು ಯಾಗ್ದು ಬಿದ್ದು ನಲ್ಲಿ ಕೈಯಾಗ್ಲಿ, ನೀನು ಯಾಕೆ ಒತ್ಕೊಟ್ಟೆ? ಹುಷಾರು ಮಗನೇ, ಹೇಳ್ತೆ ಅವನಿಗೆ ಕೇಳ್ಕೊಬಿಡು. ಇವತ್ತಿಗೆ ಕೊನೆ, ಇನ್ನೊಂದು ದಿವಸ ಏನಾರೇ ನೀನು ಅವಳು ಸುದ್ದಿಗೋ ಹಾದಿಗೋ ಹೋಗೋದ್ ಕಂಡ್ರು ಮಾತ್ರವ ನಾನು ಸುಮ್ಮನೆ ಬಿಟ್ಕೊಡ್ತೀನಿ ಅಂತ ಅನ್ಕೋಬೇಡ ನೀನು. ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ಗುಲಾಮ ನಿನಗೆ. ಏನು ಅನ್ಕೊಬಿಟ್ಟಿದ್ದಿಲ್ಲ ನೀನು? ನೀನು ಆಡ್ದಂಗೆ ಆಳ್ತಕ್ಕೆ ಬಿಟ್ಬಿಡ್ತಾರೆ ಅನ್ಕೊಬಿಟ್ಟಿದ್ದೀಯಾ? ನ್ಯಾಯವಾಗಿ ಬುದ್ಧಿ ಕಲಿಯೋ ಗುಲಾಮ್ ನನ್ನ ಮಗನೇ, ನ್ಯಾಯವಾಗಿ ಬುದ್ಧಿ ಕಲಿ. ನೀನೇ ಸರಿಯಲ್ಲ ಬುದ್ಧಿ ಕಲ್ತಿರೋನು.
ಅಲ್ಲ, ಏನು ಹಿಂಗೆ ತಲೆ ಕೆಟ್ಟೋಗಿದ್ದ ಅಜ್ಜಿ, ಹಿಂಗೆ ಹಿಂಗೆ ಆಟ ಕೂತಿದ್ದೆ ನಿಂಗೆ? ಈಗ ಏನು ಆಗ್ಬಾರ್ದಾಯ್ತು ಅಂತ ಹಿಂಗೆ ಆಡ್ತಿದ್ದೀನಿ ನಾನು? ಏನು ಏನು ಮಾಡಿದವ ಈಗ? ಏನು ಮಾಡಿದೆ ನಾನು? ಇದೊಳೆ ಸರಿ ಬಿಡು, ನಿಂದೊಳೆ ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ.
ಓಹೋ, ನಾನು ಚೆನ್ನಾಗಿ ಮಾತಾಡೋಣ? ನಾನು ಚೆನ್ನಾಗಿ ಮಾತಾಡಕ್ಕಿಲ್ಲ ಕಣಪ್ಪ, ನೀನೇ ಬೋ ಚೆನ್ನಾಗಿ ಮಾತಾಡ್ತೀಯ. ಓಲೋಲೋ ಓಲ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತ್ಕಿ ತಾಡ್ಬೇಡ ನೀನು. ತಿರ್ಗವ ಬಂದವನೇ ಇಲ್ಲಿ. ಅಲ್ಲ, ಬುದ್ಧಿ ಬೇಡವ ಮಕ್ಳಿಗೆ? ಎಷ್ಟು ಸತಿ ಉಗಿಬೇಕು, ಎಷ್ಟು ಸತಿ ಉಗಿಬೇಕು? ಏ, ನೀನೇ ಸರಿಯಾ ನೀನು? ಹೋಗಪ್ಪ ಅನ್ಕತ್ತೆ, ನಿಮ್ಮಂಗೆ ಕಲಿಬೇಕು ಕಣ ಬುದ್ಧಿಯ. ಅಲ್ಲ, ಯಾವ ಥರ ಬುದ್ಧಿ ಕಲ್ತಿದ್ದಿ ನೋಡು.
ಏ, ಹೋಗಿ ಸುಮ್ಮನೆ ಮನೆಗೆ. ಅದೇ ಸುಮ್ಮನೆ ಇಲ್ದೋದೆಲ್ಲ ತಂದು ಅದೇ ತಪ್ಪು ಮಾಡಲಿ ಅಂತ ಹಿಂಗಂತ ನೀನು ಹೇಳ್ಕೊಡ್ತಾರಂಗಿದ್ಯಲ್ಲ ನೀನು. ನಾನು ಸುಮ್ಮನೆ ಉನಿ ನನ್ನ ಪಾಡಗ್ ನಾನು ಸುಮ್ಮನೆ ಇಲ್ದೋದೆಲ್ಲ ತಲೆಗೆ ತುಂಬಿಡ ನೀನು. ಹೋಗಿ ಸುಮ್ಮನೆ ನೀನು ಬಾಯಿ ಮುಚ್ಕೊಂಡು ನೀನು ಒಳ್ಳೆ ಆಡ್ವೆ ನೀನು.
ಇರ್ಲಿ ಇರ್ಲಿ ಕಲ, ರಾಜರಷ್ಟು ಸಿಕ್ಕಾಕೋ. ನಿನಗೂ ಹೊಡಿತೀನಿ, ಬರ್ಲು ಕಿತ್ತೋಗಂಗೆ ಆ ಗುರ್ಸಟ್ಟಿಗೆ ಮೊದ್ಲು ಹೊಡಿತೀನಿ. ನೋಡ್ತಾ ಇರು, ಇಬ್ರಿಗೂ ಹೆಂಗ್ ಗಾಳಿಗರ ತೆಗಿತೀನಿ ಅನ್ಬಿಟ್ಟು ಹೇಳ್ತೇವ್ ನಿಮಗ. ಇವತ್ತಿಗೆ ಕೊನೆ, ಇನ್ನು ನಾನು ಹೋಗಿಲ್ಲ ಕಣ ಜವಳ ಸವಾಸಕ್ಕೆ ಅನ್ಬಿಟ್ಟಿದ್ರೆ ಸರಿ, ಇಲ್ಲ ಅಂದ್ರೆ ನಾನು ಮಾತ್ರ ಸುಮ್ಮನೆ ರೇಕಿಲ್ಲ.
ಎಲ್ಲ ತಲೆ ಕೆಟ್ಟೋಗೋದಕ್ಕೆ ಬಿಡು ನಿಂಗೆ. ನಾನು ದಾವಾಯ್ತಲ್ಲ ಅನ್ಕೊಂಡು ಬೋರ್ವೆಲ್ ತಗ ನೀರು ಕುಡಿಯಕ್ಕೆ ಹೋಗಿದ್ದು ಕಣ, ಜಿದ್ದೆ ಕಜ್ಜಿ ಹಿಂಗೆ ಆಡ್ತಿದ್ದೀನಿ ನೀನು.
ಬೇಕಾದ್ರೆ ನೀನೇ ಹೇಳ್ಬಿಡ್ತೀನಿ ನನ್ನ ಇರ್ತಿಗೆ, ಹಿಂಗೆ ಮಾಡ್ತಕ್ಕ ನಿನ್ನ ಗಂಡ ಅಂದ್ಬಿಟ್ಟು ನೀನು ಅಂತೇಳೆ ನೀನು.
ಉಂಕಲ್ಲ ಬಾಳರ್ಕಿ ನಾನು. ಅಲ್ಲ ಲೋಪ ನನ್ನ ಮಗನೇ, ಅಲ್ಲಿ ಹೆಣ್ಣು ಅಲ್ಲಿ ಇಲ್ಲಿ ಹೆಣ್ಣು ಸಿಗಕ್ಕಿಲ್ಲ ಕಣಜ್ಜಿ. ಎಲ್ಲಾರು ನೋಡು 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 ಅಂದ್ಬಿಟ್ಟು ನೋಡ್ಸ್ಬಿಟ್ಟು ಈಗ ಮದುವಾಗಿ ಅವ ಹೆಣ್ಣು ನೋಡೋರು ಬಸ್ರಿ ಹೆಂಗ್ಸು. ನೀನು ಅವಳು ಕೂಟ ಚಕ್ಕಂತ ಆಡ್ತೀಯಲ್ಲ ನೀನು, ಚಂದವಲ್ಲ ನೀನು.
ನಿಮ್ಮಂತರ ಮನೇಲಿ ಒಬ್ಬೊಬ್ರು ಇದ್ಬಿಟ್ರೆ ಮನೆ ಉದ್ಧಾರ ಆಯ್ತದೆ ಅಂತ ಹೋಗು. ಸುಮ್ಮನೆ ಇಲ್ದೋದೆಲ್ಲ ಮಾತಾಡ್ಬೇಡ ನೀನು. ನೀನೇ ಸರಿಯಾಗಿ ಮಾತು ಕಲ್ತಿರೋಳು ನೀನು.
ಅಯ್ಯೋ ಮುಂಡೆ ಮಗನೇ, ನನಗೆ ಯಾಕೆ ಕೇಳ್ತೀನಿ ಅನ್ನೋದ ಹೊಸಿ ಅರ್ಥ ಮಾಡ್ಕೊ, ಸಾಯ್ಬೇಡ.
ನಂಗೆ ಅರ್ಥ ಆಗದೆ ಕತೆ, ನೀನು ಏನು ಹೇಳ್ತಿದ್ದೀನಿ ಅಂತ ನಂಗೆ ಅರ್ಥ ಆಗದೆ, ನೀನು ಸುಮ್ಮನೆ ಬೇಗ ನೀನು.
ಹೋಗು ಹೋಗು ಗುಲಾಮ, ನಿನಗೆ ಹೇಳಕ್ ಆಯ್ಕಿಲ್ಲ. ಒಟ್ನಲ್ಲಿ ಇನ್ನೊಂದ್ಸತಿ ಸಿಕ್ಕಿ ಕಾಕಬಿಟ್ರು ಮಾತ್ರ ನಾನು ಸುಮ್ಮನೆ ಇರ್ತೀನಿ ಅನ್ಕೋಬೇಡ.
ಸರಿ ಹೋಗೀಗ. ಏನು ನಮ್ಮ ಅಜ್ಜಿ ಹಿಂಗೆ ಥರ ತಿಂತದೆ?
ರಾಜು ಅವರೇ.
ಅಯ್ಯೋ, ಇದಕ್ಕೆ ತಿರ್ಗಾ ಬಂದ್ರಿ ನೀವು? ಹೋಗಿ ನೀವು ಇಲ್ಲಿಂದ ಸುಮ್ಮನೆ. ನಮ್ಮ ಅಜ್ಜಿ ನೋಡ್ಬಿಟ್ಟು ಆಮೇಲೆ ಉಗ್ಗಿಗ್ಗದು. ಬರೀ ಅಲ್ಲಿ ಬೋರ್ವೆಲ್ ತಂದು ನೀರು ಕುಡಿಯಕ್ಕೆ ಬಂದಿದ್ಕೆ ಏನು ಹಂಗೆ ಬೈತಾ ಕೂತದೆ?
ಅಯ್ಯೋ, ಅವ್ರಿಗೆ ಏನು ಗೊತ್ತಾಯ್ತದೆ ಬುಡಿ. ನಿಮ್ಮ ಅಮ್ಮಲ್ಲಿ ಹೋಗಿದ್ ನೋಡ್ಕೊಂಡೆ ಬಂದೆ ಕತೆ. ನಾಳೆ ಇಷ್ಟಕ್ಕೆ ಮೀಟ್ರಪ್ಪ ಹೋಯ್ತಾ. ನಾನು ನಿಮ್ಮನ್ನ ದೊಡ್ಡ ಗಂಡಸು ಅನ್ಕೊಂಡಿದ್ದೆ, ಬರೀ ನಿಮ್ಮ ಅಜ್ಜಿ ನೋಡ್ಬಿಡ್ತು ಅಂದ್ಬಿಟ್ಟು ಈ ಥರ ಆಡ್ತಾ ಇದ್ದೀರಾ. ಹಂಗಾರೇನು ಕೋಳಿ ಸಾರು ಉಣಕ್ ಬರೋಕಿಲ್ಲ ಬಿಡಿ ನೀವು, ಇರೇ ಇಲ್ಲ ನಿಮಗೆ.
ಅದೇ ಕಂಗಂದಿಯೇ ನನಗೆ ಬರೋಕಿಲ್ಲ ಅಂತ ಅನ್ನ.
ಓಹೋ, ಬಂದಿರ ಹಂಗಾರೆ. ಸರಿ ಸರಿ, ಮಾಡೋಣ ಅಡ್ಗೆಯ.
ಹಾಂ ಹಾಂ, ಮಾಡಿ ಮಾಡಿ ಬರ್ತೀನಿ.
ಬರಾಗ ಮಲ್ಲಿಗೆ ತಕ ಬನ್ನಿ.
ಹಾಂ, ಮುಲಿಗೆವ್ವ.
ನನಗೆ ಮಲ್ಲಿಗೆ ಅಂದ್ರೆ ಭಾಳ ಪ್ರೀತಿ.
ಸರಿ ಸರಿ, ನೀನು ಇಲ್ಲಿಂದ ಹೋಗೀಗ. ಸುಮ್ಮನೆ ಯಾರು ನೋಡೋ ತಪ್ಪು ತಿಳ್ಕೊತಾರೆ.
ತಿಳ್ಕೊಂಡ್ರು ತಿಳ್ಕೊತಾರಪ್ಪ.
ಈಗ ನೀನು ಇಲ್ಲಿಂದ ಹೋಗೀಗ ನೀನು ಸುಮ್ಮನೆ ನಿಂತ್ಕೊಬೇಡ, ಹೋಗು. ಯಾರು ಬಂದಿದ್ದಾರ ಮೇಲೆ ಅದ್ಯಾಕೆ ಅದೇ ಗಾಚಾರ ಮೇಲೆ.
ಮೀನು ಸಾರು ಮಾಡ್ತೀನಿ, ಚೆನ್ನಾಗಿರೋದ ದೊಡ್ಡ ಕಾಟ್ಲ ಮೀನು ತಂದೀನಿ, ನಮ್ಮವ್ವ ತಂದು ಕೊಡ್ತು. ಉಜ್ಜಿ ಚಂದಾಗಿ ಸಾರು ಮಾಡ್ತೀನಿ, ಹುಳಿ ಎಲ್ಲ ಬುಟ್ಟಿ ಬಂದ್ಬಿಡಿ, ಊಟ ಮಾಡೀವ್ರಿ ಆಯ್ತಾ? ಬರ್ತೀರಿ ತಾನೇ?
ಹಾಂ ಹಾಂ, ಬರ್ತೀನಿ ಬರ್ತೀನಿ, ಹಾಂ ಬರ್ತೀನಿ ಕತೆ, ಹೋಗಿ.
ಸರಿ ಸರಿ, ಬೆವ್ರು ಒರ್ಸ್ಕೊಳ್ಳಿ. ಬೇವ್ಸ್ಕೊಂಡ್ ಕುಂತಿದ್ದೀರಿ ಎಲ್ಲ ಯಾಕೆ ಎದ್ರಕ ನಾನು ಕುಟ್ ಮಾತಾಡಕ್ಕೆ?
ಅಯ್ಯೋ, ನೀವೇನು ಹುಲಿಯ ಸಿಂಹವೋ ಎದ್ರಕೊಳಕ್ಕೆ? ನಾನೇ ಎದ್ರಕೊಳ್ಳ ನಿಮಗೆ? ಅವೆಲ್ಲ ಸೀನಿಲ್ಲ.
ನೋಡು ಗೊತ್ತಾಯ್ತದೆ, ಬರೀ ಆ ಮುತ್ಕಿಗೆ ಕೈಲಾಗದ ಮುತ್ಕಿಗೆ ಎದ್ರಕೊಂಡು ನಡಕ್ತಾ ಇದ್ದೀರಿ. ಅದರಲ್ಲಿ ಅರ್ಥ ಆಯ್ಕಿಲ್ವಾ ನೀವೆಂತ ಗಣಸು ಅಂತ?
ಅದು ಭಯ ಅಲ್ಲ, ನಮ್ಮ ಅಜ್ಜಿ ಮೇಲಿರೋ ಗೌರವ. ನಾವು ಹಿರಿಯರ್ ಕಿರಿಯರಿಗೆ ಗೌರವ ಕೊಡೋದು ಕಲ್ತೀವಿ.
ನೀವು ಸರಿ ಬಿಡಿ, ನೀವು ಮಾತ್ರ ಗೌರವ ಕೊಡೋರು, ನಾವು ಕಿತ್ತೋಗಿ ನಿಂತಿದ್ದಾವ. ನಾವು ಹಿರಿಯರು ಕಿರಿಯರಿಗೆಲ್ಲ ಗೌರವ ಕೊಡ್ತೀವಿ.
ನಿಮ್ಮ ಯಜಮಾನ್ರು ಯಾವಾಗ ಬಂದಿದ್ದಾರ?
ಆ ಮುದೇವಿ ಎಲ್ಲಿದ್ದದ ಯಾರು ಗೊತ್ತು, ಯಾಕೆ ಬಂದ ನಾನು ಬರೋಕಿಲ್ಲ ಬರೋಕಿಲ್ಲ. ಆಮೇಲೆ ಮುಂದಿನ ವಾರಕ್ಕೆ ನಾನು ಊರು ಬಿಟ್ಟು ಹೋಯ್ತೇವೆ ಬೇರೆ ಕಡೆ.
ಯಾಕೆ ಹೋತೀರಿ? ಯಾವ ಊರಿಗೆ ಹೋತೀರಿ?
ಪಕ್ಕದೂರ್ಗೆ ಹೋಯ್ತೀವಿ, ಇಲ್ಲಿ ಯಾಕೋ ನಮಗೆ ಅಡ್ಜಸ್ಟ್ ಐತಿಲ್ಲ ಅದಕ್ಕೆ.
ಹ್ಞೂ, ಹಂಗೆ ಮಾಡಿ ಮತ್ತೆ. ಪಕ್ಕದೂರಲ್ಲಿ ನಂಗೊಬ್ರು ಮನೆ ಪರಿಚಯ ಅದೇ, ಆ ಮನೆ ಕೊಡಿಸ್ತೀನಿ, ಓದಿರಾ?
ಕೊಡಿಸಿ, ಬೋಗೆಗೆ ಹಾಕಿಸ್ಕೊಡಿ.
ಹಾಂ ಹಾಂ, ಬೋಗ್ಯಕ ನೋಡ್ತೀನಿ.
ಆಮೇಲೆ ಬೋಗೆಗೆ ಹಾಕಿಸ್ಕೊಡಕ್ಕೆ ದುಡ್ಡಿಲ್ಲ ನೋಡಿ, ಒಂಚೂರು ಅಡ್ಜಸ್ಟ್ ಮಾಡಿ ಹಾಕಿಸ್ಕೊಡ್ತೀವಿ, ಯಾವಾಗಾರ ದುಡ್ಡದ ಕೊಟ್ಟದಂತೆ.
ಸರಿ ಸರಿ ಆಯಿತು, ಹಾಕಿಸ್ಕೊಟ್ಟನು ಬಿಡಿ, ಬೋಗ್ಯಕ್ಕೆ ಹಾಕಿಸ್ಕೊಟ್ಟನು ಹೋಗಿವ್ರಂತೆ.
ಏನು ನಮ್ಮ ಕಲ್ಸ್ಬಿಡಕ್ಕೆ ಅಷ್ಟೊಂದು ಆತ್ರವ ಹೋಗಿವ್ರಂತೆ ಹೋಗಿವ್ರಂತೆ ಅಂತೀರಿ. ನಾವೇನು ಮಾಡಿದ್ದೆವು ನಿಮಗೆ? ನಮ್ಮ ಕಂಡ್ರೆ ನಿಮ್ಗೆ ಇಷ್ಟನೇ ಇಲ್ಲ, ಯಾವಾಗಲೂ ಹೋಗು ಹೋಗು ಅಂತೀರಲ್ಲ.
ನಾನು ನಿಮ್ಮ ಹತ್ರಕ್ಕೆ ಬಂದರೆ ನೀವೇ ದೂರ ಮಾಡ್ತೀರಿ ನನ್ನ. ಯಾಕೆ ನಾನು ಚೆನ್ನಾಗಿಲ್ವಾ?
ಅಯ್ಯೋ, ಜನಗಳೆಲ್ಲ ಇಲ್ಲಿ ನೋಡ್ತಾರೆ, ಹೋಗಿ ನೀವು. ಯಾರು ನೋಡ್ಬಿಟ್ರೆ ಆಮೇಲೆ ನಮ್ಮ ಅಪ್ಪನಿಗೂ ನಮ್ಮ ಅವ್ವನಿಗೂ ಹೇಳ್ಬಿಟ್ರೆ ಕಷ್ಟ.
ಇಷ್ಟೊಂದು ಭಯವಾ? ಇಷ್ಟೊಂದು ಭಯ ಪಡೋರ್ನ ನಾನು ಎಲ್ಲೂ ನೋಡಿಲ್ಲ ಕಣಪ್ಪ.
ಸರಿ ಸರಿ, ಈಗ ಹೋಗಿ ನೀವು.
ನಾನು ಒಯ್ಕಿಲ್ಲ.
ಅಯ್ಯೋ, ಯಾರು ನೋಡ್ಗಿಟ್ಬಿಟ್ಟಾರು, ಹೋಗಿ ದೆಕ್ ನಡೀರಿ ನೀವು. ಹೋಗಿ ಮೊದಲು ಹೊಂಟೋಗಿ ನೀವು.
ಅಲ್ಲ, ಎಷ್ಟು ಸತಿ ಹೇಳಿದ ನಿಮಗೆ, ನೀವು ತಾವು ಅಂತ ಅನ್ಬೇಡಿ, ನೀನು ಬಾ ಹೋಗು ಅನ್ನು ಅಂದರೆ ಹಿಂಗಂತೀರಲ್ಲ ನೀವು.
ಹಾಂ, ಸರಿ ಮಾದೇವಿ, ನಿನಗೆ ಹೋಗು. ಎಷ್ಟೊತ್ತು ಕಡೆಗೆ ಮಾಡಿ?
ರಾತ್ರಿ ಹೊತ್ತು ಮಾಡ್ತೀನಿ, ಒಂದು 10-11 ಗಂಟೆ ಹೊತ್ತಿಗೆ.
ಸರಿ ಸರಿ, ಆಯಿತು, ಮಾಡಿ ಮಡ್ಗು, ಬರ್ತೀನಿ ನಾನು, ಬರ್ತೀನಿ ನಾನು, ಹೋಗು.
ಸರಿ ಆಯಿತು, ಬನ್ನಿ.
ಸರಿ ಸರಿ, ಈಗ ಹೋಗೀಗ, ಸುಮ್ಮನೆ ಅವ್ರು ಇವರು ನೋಡ್ತಾರೆ.
ಅಲ್ಲ, ಇಷ್ಟೊಂದು ಭಯಪಟ್ರೆ ನಿಜವಾಗ್ಲೂ ನೆಮ್ಮದಿಯಾಗಿರಕ್ಕಾಯ್ಕಿಲ್ಲ. ಮೊದಲೇ ಹೇಳಿಲ್ವಾ, ಕಷ್ಟಪಟ್ರೆ ಸುಖ ಅಂತ. ಹಂಗೆ ನಾವು ತೊಂದರೆಗಳು ಮೈ ಮೇಲೆ ಕೇಳ್ಕೊಂಡಾಗ್ಲೇ ಸರಿಯಾಗದು, ಇಲ್ಲ ಸರಿಯಾದದ. ಸರಿ ಸರಿ ಆಯಿತು, ಹೋಯ್ತೀನಿ. ಯಾಕೆ ಪಾಪ ನಿಮ್ಗೆ ಗಾಬ್ರಿ? ನಾನು ನಿಂತ್ಕೊಂಡ್ರೆ ಎದ್ರಕೊಂಡು ನಡುಕ್ತಿದ್ದೀರಿ ಪಾಪ ನೀವು.
ನಾನೇ ಕೇಳಿ ಎದ್ರಕೊಂಡು ಹುಡ್ಗನೆ, ಇದೊಳ್ಳೆ ಸರಿ ಆಯ್ತಪ್ಪ.
ಮತ್ತೆ ಸುತ್ತಮುತ್ತ ನೋಡ್ತಿದ್ರಿ ಎದ್ರಕೊಳ್ಳೋರಂಗೆ.
ಹಂಗಲ್ಲ, ಜನಗಳು ಏನಾದ್ರು ತಿಳ್ಕೊತಾರೆ ಅಂತ ಅಷ್ಟೇ, ಎದುರ್ಕೆ ಅಂತ ಏನಿಲ್ಲ. ನಾನೇ ಎದ್ರಕೊಳ್ಳನೆ? ನಾನು ಯಾವುದು ನನ್ನ ಮಕ್ಳಿಗೂ ನಾನು ಎದುರ್ಕೊಳ್ಳೋ ಮಗನೇ ಅಲ್ಲ ನಾನು. ನನ್ನ ಕೆಲಸ ಎಷ್ಟು, ನಾನು ಎಷ್ಟು ಅಷ್ಟೇ ನಾನು ಮಾಡ್ಕೊ ಹೋಗಿರೋದು. ಆ ಕಾಲದಿಂದ ಈ ಕಾಲ ಕಂಟ್ಲುವೆ ನಾನು ಯಾವ ಒಂದು ಮುಂದ್ಗಡೆ ತಲೆ ತಗ್ಸ್ಕೊಂಡು ನಿಂತಿಲ್ಲ.
ಅಯ್ಯೋ, ನೀವೇ ಅಂತ ಧೈರ್ಯಗಾರ ಗಂಡಸು ಅಂತ ನಾನು ಮೀನು ಸಾರು ಮಾಡಿದ್ಮೇಲೆ ನೀವು ಬರ್ತೀರಲ್ಲ, ಹಾಂ ಗೊತ್ತಾಯ್ತದೆ. ಸರಿ, ಮತ್ತೆ ಬರ್ತೀನಿ ನಾನು. ಹಂಗೆಯ ಮಲ್ಲಿಗೆ ತರೋದು ಮಾತ್ರ ಮರಿಬೇಡಿ.
ಹ್ಞೂ ಹಾಂ, ತಗೊಬತ್ತೀನಿ ತಗೊಬತ್ತೀನಿ. ಮೀನು ಸಾರ ಚೆನ್ನಾಗಿ ಉಪ್ಪು ಹುಳಿ ಖಾರ ಎಲ್ಲ ಹಾಕಿ ಮಾಡಿರಿ, ಬರ್ತೀನಿ.
ಎಷ್ಟು ಸತಿ ಹೇಳ್ಬೇಕು, ಅವರು ಇವರು ಅಂತ ಅನ್ಬೇಡ ಅಂತ? ಹೆಸ್ರು ಕರೋರು ಹಾಕಿಲ್ವಾ?
ಸರಿ, ಹೋಗ್ ಮಾದೇವಿ, ಹೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.